ಫಂಕ್ಷನ್ ಅದ ಈಗ. ಹ್ಞೂ ಹ್ಞೂ.
ಹರೀಶ್, ನಟ್ ವೈರ್ ಸುತ್ತ ಮಾಡೋದನ್ನ ಹರೀಶ್.
ಅಲ್ಲೆಲ್ಲ ಇದು ಹೋದ್ಸಲ ಮಾಡಿದ್ವಿ. ಚೆನ್ನಾಗೈತೆ ನೋಡಿ. ರಾಜಗಂಧ ಈಗ ನಾನು
ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ. ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ತೈಲಪ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪ ಲಕುಮಿಪತಿ ಜನ್ನ, ಕುಮಾರವ್ಯಾಸರ ಮಂಗಳಧಾಮ, ಕವಿ ಕೋಕಿಲೆಗಳ ಪುಣ್ಯಾರಾಮ, ಮಾನಸ ರಾಮಾನಂದ ಕಬೀರರ ಭಾರತ ಜನನಿಯ ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ದಕ್ಷಿಣ ಬೀಡೆ, ಕೃಷ್ಣ ಶರಾವತಿ ತುಂಗಾ, ಕಾವೇರಿಯ ಬಲಗಂಗಾ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ಸರ್ವ ಜನಾಂಗದ ತೋಟ, ಸಸಿಗಳ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ, ಪಾರಸಿಕ ಜೈನರುದ್ಯಾನ, ಜನತನ ಹೋಲುವ ದೊರೆಗಳ ಧಾಮ, ಕಾಯಕ ವೈಣಿಕರ ಧಾಮ. ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಕನ್ನಡ ಅಕ್ಷರ ಕಲಿಯಲು ಬಾರ, ಇವು ಕನ್ನಡಾಂಬೆಯ ಕೊರಳಿಗೆ ತೊಡಿಸಿದ ಮುತ್ತಿನ ಹಾರ. ನಾಡಗೀತೆಯನ್ನು ಪ್ರಸ್ತುತಪಡಿಸಿರುವ ಪ್ರತಿಭಾವಂತ ಕುವರಿಯರಿಗೆ ಧನ್ಯವಾದಗಳು. ಬಂಧುಗಳೇ, ನಿಜವಾದ ಅರ್ಥದಲ್ಲಿ ದೇಶದ ಭವಿಷ್ಯ ಶಾಲೆಯ ವರ್ಗದ ಕೋಣೆಗಳಲ್ಲಿ ರೂಪಿತವಾಗುತ್ತದೆ. ಅದಕ್ಕೆ ಪೂರಕವಾಗಿ ನಮ್ಮ ಮಕ್ಕಳು ಓದು ಬರಹ ಮಾತ್ರವಲ್ಲ, ಅನೇಕ ಕಲೆ ಕೌಶಲ್ಯಗಳನ್ನು ನಿತ್ಯ ಕಲಿಯುತ್ತಿರುತ್ತಾರೆ. ಅದಕ್ಕೊಂದು ಉದಾಹರಣೆ ಎಂಬ ಹಾಗೆ ವೇದಿಕೆ ಮೇಲೆ ಇದೀಗ ನಮ್ಮ ಶಾಲೆಯ ವಿದ್ಯಾರ್ಥಿನಿಯರಿಂದ ಒಂದು ಭರತನಾಟ್ಯ ಪ್ರಸ್ತುತಿಯಾಗಲಿದೆ. ಭರತನಾಟ್ಯದಲ್ಲಿ ಭಾಗವಹಿಸಿರುವಂತಹ ನಮ್ಮ ವಿದ್ಯಾರ್ಥಿನಿಯರು ವೇದಿಕೆಗೆ ಆಗಮಿಸಿ ತಮ್ಮ ಕಲೆಯನ್ನ ಪ್ರಸ್ತುತಪಡಿಸಬೇಕಾಗಿ ವಿನಂತಿಸುತ್ತೇವೆ. ದೇವಸ್ಥಾನದ ಆವರಣದಲ್ಲಿ ಮತ್ತು ಶಾಮಿಯಾನದ ಹೊರಗಡೆ ನಿಂತಿರುವಂತಹ ಎಲ್ಲ ಯುವ ಮಿತ್ರರು, ಪಾಲಕರು ಮತ್ತು ಹಿರಿಯರು, ವಿದ್ಯಾರ್ಥಿಗಳು, ದಯವಿಟ್ಟು ತಾವು ಶಾಮಿಯಾನದ ಒಳಗಡೆ ಬನ್ನಿ. ಹೊರಗಡೆ ಬಿಸಿಲಿದೆ, ಒಳಗಡೆ ಕಾರ್ಯಕ್ರಮದ ಕಲೆ ಇನ್ನೂ ಹೆಚ್ಚಾಗ್ತದೆ. ಹಾಗಾಗಿ ತಾವು ಬಂದು ವೇದಿಕೆ ಮುಂಭಾಗದಲ್ಲಿರುವ ಆಸನಗಳಲ್ಲಿ ಕುಳಿತುಕೊಳ್ಬೇಕಾಗಿ ವಿನಂತಿಸ್ತೇವೆ. ಅಲ್ಲಲ್ಲಿ ನಿಂತಿರುವಂತಹ ನಮ್ಮ ಯುವ ಮಿತ್ರರು, ಶಾಮಿಯಾನದ ಹೊರಗಡೆ ಇರುವಂತಹ ಎಲ್ಲ ಜನ ದಯವಿಟ್ಟು ಬನ್ನಿ, ಆಸನಗಳಲ್ಲಿ ಕುಳಿತುಕೊಳ್ಳಿ. ಜೊತೆಗೆ ನಮ್ಮ ವೇದಿಕೆಯ ಎಡಬದಿಯಲ್ಲಿ ನಿಂತಿರುವಂತಹ ಆತ್ಮೀಯರಲ್ಲಿ ವಿನಂತಿಸಿಕೊಳ್ತೇವೆ, ನಾವೆಲ್ಲ ನಮ್ಮ ನಮ್ಮ ಸಂದರ್ಭ ಬಂದಾಗ ವೇದಿಕೆಯ ಸನಿಹಕ್ಕೆ ಬರೋಣ. ವೇದಿಕೆಯ ಎಡಬದಿಯಲ್ಲಿರುವಂತಹ ಮಿತ್ರರು ದಯವಿಟ್ಟು ಒಂದಿಷ್ಟು ಸ್ಥಳಾವಕಾಶವನ್ನು ಮಾಡಿ ಸಹಕರಿಸಬೇಕಾಗಿ ವಿನಂತಿಸ್ತೇವೆ. ಮಾಲಾರ್ಪಣೆ ಸತ್ಕಾರಕ್ಕೆ ಅನಾನುಕೂಲ ಆಗ್ತದೆ, ದಯವಿಟ್ಟು ತಾವು ಸಹಕರಿಸಬೇಕು. ಇದೀಗ ವೇದಿಕೆಯ ಮೇಲೆ ಭರತನಾಟ್ಯ ಪ್ರಸ್ತುತಿ.
ವಾಜಿ ಭಾಳ
ಈಶ್ವರ, ಇರ್ಲಿ ಬಿಡು.
ವಾಜಿ ಭಾಳ ಇರ್ಬೇಕು.
ನಡೀಲಿ, ಜಾಗ ಆಕೈತೆ. ಮತ್ತದಂತ.
ದೇಹದ ಸಮತೋಲನ, ಸೂಕ್ತವಾದ ಹಾವಭಾವಗಳನ್ನು ವ್ಯಕ್ತಪಡಿಸುವ ಮೂಲಕ ಕಲಾ ಪ್ರೇಮಿಗಳನ್ನು ನಿತ್ಯವೂ ರೋಮಾಂಚನಗೊಳಿಸುವಂತಹ, ಮಂತ್ರಮುಗ್ಧರನ್ನಾಗಿಸುವಂತಹ ಒಂದು ಅದ್ಭುತವಾದ ಕಲೆ ಭರತನಾಟ್ಯ ಕಲೆ. ನಮ್ಮ ಮಕ್ಕಳು ಇದೀಗ ಭರತನಾಟ್ಯವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದಾರೆ.
ನಟರಾಜ.